ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಶ್ರೀ ಸಾಯಿ ರಾಘವೇಂದ್ರ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಕಾರ್ಯಕ್ರಮನ ಶುರು ಮಾಡೋದಕ್ಕಿಂತ ಮುಂಚೆ ನಮ್ಮ ಪ್ರೀತಿಯ ಗುರುರಾಯರಿಗೆ ನೆನೆಸ್ಕೊಂಡು ಈ ಒಂದು ಕಾರ್ಯಕ್ರಮನ ಶುರು ಮಾಡೋಣ ವೀಕ್ಷಕರೇ. ಶ್ರೀ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಗುರುರಾಯರಿಗೆ ನಮಿಸುತ್ತಾ ಈ ಒಂದು ಕಾರ್ಯಕ್ರಮ ಅಂದರೆ ಇಂದಿನ ದಿನದ ವಿಶೇಷ ಏನಪ್ಪ ಅಂತಂದರೆ, ಸಾಧಾರಣವಾಗಿ ಎಲ್ಲರೂ ಕೂಡ ಹಿಂದೂ ಸಂಪ್ರದಾಯದಲ್ಲಿ ತುಳಸಿ ಗಿಡನ ಬೆಳೆಸಿರ್ತೀವಿ ವೀಕ್ಷಕರ. ಮನೆಯಲ್ಲಿ ಕೂಡ ಮನೆಯ ಮುಂದೆಗಡೆ, ಬಾಗಿಲಿನ ಮುಂದೆಗಡೆ, ಬಾಗಿಲು ಪಕ್ಕದಲ್ಲಿ ಅಥವಾ ನಮಗೆ ಎಲ್ಲಿ ಸ್ಥಳಾನುಕೂಲ ಅನ್ನೋದು ಇರ್ತಾ ಇರ್ತದೋ ಅಂಥ ಕಡೆ ತುಳಸಿ ಗಿಡ ಅನ್ನೋದನ್ನು ಹಾಕಿರ್ತೀವಿ ಒಂದು ಪಾಟ್ನಲ್ಲಿ. ಹೌದು, ತುಳಸಿ ಪ್ರದಕ್ಷಿಣೆ ಅನ್ನೋದನ್ನು ಮಾಡ್ತಾ ಇರ್ತೀವಿ, ತುಳಸಿ ಹಬ್ಬನೂ ಕೂಡ ಮಾಡ್ತಾ ಇರ್ತೀವಿ. ಯಾವಾಗ ಕಾರ್ತೀಕ ದ್ವಾದಶಿ ದಿವಸ ಅಂತಂದ್ರೆ ತುಳಸಿಯ ಮದುವೆ ಅನ್ನೋದನ್ನು ಕೂಡ ಮಾಡ್ತೀವಿ ಅವತ್ತಿನ ದಿವಸ. ಏನಿದು ತುಳಸಿ ಮತ್ತು ಇದರಿಂದ ನಮಗೇನು ಲಾಭ ಮತ್ತು ಯಾವ ರೀತಿ ತುಳಸಿಯಿಂದ ನಮ್ಮ ದೋಷಗಳು ದೂರ ಅನ್ನೋದನ್ನು ಮಾಡ್ಬೋದು ಅಂತ ಯೋಚನೆ ಮಾಡಿದ್ದೀರಾ? ಹೌದು, ಮುಖ್ಯವಾಗಿ ತುಳಸಿ ನೀವೇನಾದರೂ ಕೆಲವೊಬ್ಬರು ಮನೆಯಲ್ಲಿ ಗಮನಿಸ್ತಾ ಇರಿ, ಎಷ್ಟು ತುಳಸಿ ಗಿಡ ಅನ್ನೋದನ್ನು ನಾವು ಹಾಕಿದ್ರು ಕೂಡ ಪದೇ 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 ಒಣಗ್ತಾ ಹೋಗ್ತಾ ಇರ್ತದ. ಯಾಕೆ ಅಂತ ಏನಾದರೂ ಯೋಚನೆ ಮಾಡಿದ್ದೀರಾ ನೀವೇನಾದರೂ? ಏನಾಯಿತು ಅಂತಂದರೆ ನಿಮ್ಮ ಮನೆಗೇನಾದರೂ ದೃಷ್ಟಿ ಏನಾದರೂ ಹೆಚ್ಚಾಗಿ ಏನಾದರೂ ಬಿದ್ದಿದ್ರೆ ಮತ್ತು ನಿಮ್ಮ ಮನೆಯಲ್ಲಿ ಯಾವಾಗಲೂ ಕೂಡ ಕಿರಿಕಿರಿಗಳು ಅನ್ನೋದನ್ನು ಹೆಚ್ಚಾಗನ್ನೋದಿತ್ತು ಅಂತಂದ್ರೆ, ಮತ್ತು ನೀವು ಎಷ್ಟೇ ದೇವಸ್ಥಾನಗಳಿಗೆ ಹೋಗಿ ಬಂದರೂ ಕೂಡ ನಿಮ್ಮ ಮನೆ ಏಳಿಗೆ ಅನ್ನೋದು ಆಗ್ತಾ ಇರೋದಿಲ್ಲ. ಇದಕ್ಕೆ ಕಾರಣ ದೃಷ್ಟಿಯ ಪ್ರಭಾವದಿಂದ ಮುನ್ಸೂಚನೆ ಆಗೋದು ನಿಮಗೆ ತೋರಿಸ್ತಾ ಇರ್ತದ. ನಿಮ್ಮ ಮನೆಯ ತುಳಸಿ ಗಿಡ ಒಣಗೋಗುವಂಥದ್ದು, ಅದ್ರ ಜೊತೆಗೆ ಬೇರೆ ಗಿಡಗಳನ್ನೋದು ಏನಾದರೂ ಹಾಕಿದ್ರೆ ಅದು ಕೂಡ ಒಣಗೋಗ್ತಾ ಇರ್ತವೆ. ಬಟ್ ಬೇರೆಯವ್ರ ಮನೆಯಲ್ಲಿ ಎಲ್ಲೋ ಒಂದು ಬೇರೆ ಕಡೆ ಅನ್ನೋದನ್ನು ಹಾಕಿದ್ರು ಕೂಡ ತುಂಬ ದಷ್ಟಪುಷ್ಟವಾಗಿ ತುಂಬ ಚೆನ್ನಾಗಿ ಅನ್ನೋದನ್ನು ಬೆಳೀತಾ ಇರ್ತದೆ. ಅದೇ ನಿಮ್ಮ ಮನೆಯಲ್ಲಿ ಎಷ್ಟು ಆರೈಕೆಯಿಂದ ನೋಡಿಕೊಂಡ್ರು ಕೂಡ ಅದು ಅಷ್ಟು ಒಂದು ಫಲ ಅನ್ನೋದನ್ನು ತೋರಿಸ್ತಾ ಇರೋದಿಲ್ಲ. ಬೇಗ ಬಾಡೋಗುವಂಥದ್ದು, ಬೇಗ ಎಲೆಗಳು ಮತ್ತು ಕಾಂಡ ಸಹಿತ ಉದುರೋಗುವಂಥದ್ದು ಅನ್ನೋದಾಗ್ತಾ ಇರ್ತದೆ. ಅದಕ್ಕೆ ಮೊದಲು ನೀವು ಮಾಡ್ತಾ ಇರಬೇಕಾಗಿರ್ತಂಥ ಒಂದು ಕ್ರಮ, ಯಾವಾಗಲೂ ನೆರಳಲ್ಲಿ ತುಳಸಿ ಗಿಡನ ಹೆಚ್ಚಾಗಿ ಇಡೋದಕ್ಕಂತೂ ಹೋಗಬೇಡಿ. ನೆರಳಲ್ಲಿ ನೀವು ಎಷ್ಟೇ ಗಾಳಿ ಅನ್ನೋದನ್ನು ಬಂತು ಅಂದರೆ, ಎಷ್ಟೇ ನೀರು ಹಾಕಿದ್ರೂ ಕೂಡ ತುಳಸಿ ಬೆಳೆಯಲ್ಲ, ಬೆಳಕಿಲ್ಲ ಅಂದ್ರೆ. ಅದಕ್ಕೆ ಸೂರ್ಯನ ನೇರ ಶಾಖ, ನೇರ ಬೆಳಕನ್ನೋದನ್ನು ಬೀಳಬೇಕಾಗ್ತದೆ. ಮೊದಲು ಅದೊಂದು ಪ್ಲೇಸ್ ಅನ್ನೋದನ್ನು ನೋಡ್ಕೊಳ್ಳಿ. ಅದೇ ರೀತಿ ಯಾವಾಗಲೂ ಕೂಡ ಮನೆಯಿಂದ ಹೊರಗಡೆ ಅನ್ನೋದನ್ನು ಇಡಬೇಕಾದ್ರೆ ನೀವು ಆರ ಹಾಕಿರುವಂತಹ ಬಟ್ಟೆಗಳ ನೀರು ತುಳಸಿ ಗಿಡದ ಮೇಲೆ ಬೀಳದೆ ಇರೋ ಥರನೂ ಕೂಡ ನೋಡ್ಕೊಳ್ಳಿ. ಕೆಲವೊಬ್ಬರು ಹಾಗೇನೆ ಅದ್ರ ಮೇಲ್ಗಡೆ ದಾರ ಕಟ್ಬಿಟ್ಟು ಅದ್ರ ಮೇಲೆಲ್ಲನೂ ಕೂಡ ಬಟ್ಟೆಗಳನ್ನ ಒಣಗ ಹಾಕ್ತಾ ಇರ್ತಾರೆ. ಆ ಬಟ್ಟೆಯ ಒಂದು ಕೆಟ್ಟ ನೀರು ಅನ್ನೋದನ್ನು ಬಿದ್ದು ಕೂಡ ನಿಮ್ಮ ಒಂದು ತುಳಸಿ ಗಿಡನೂ ಒಣಗಿ ಹೋಗ್ತಾ ಇರ್ತದೆ. ಇದೊಂದ್ರ ಬಗ್ಗೆ ನೀವು ಒಂದು ಸ್ವಲ್ಪ ತುಳಸಿ ಗಿಡ ಇಡೋದ್ರ ವಿಚಾರವಾಗಿ ಸ್ವಲ್ಪ ಒಂದು ಗಮನ ಅನ್ನೋದನ್ನು ವಹಿಸಿ, ಅದ್ರ ಜೊತೆಗೆ ಆಧ್ಯಾತ್ಮಿಕ ಕಾರಣಗಳು ಏನಿರ್ಬೋದು ಅಂತಂದರೆ ಇವಾಗ ತಿಳಿಸಿಕೊಟ್ಟಿರುವಂತಹ ಹಾಗೆ ದೃಷ್ಟಿಯ ಪ್ರಭಾವದಿಂದ ಒಂದು, ಅದರಿಂದ ನೀವು ತಪ್ಪಿಸ್ಕೋಬೇಕು, ಅದರಿಂದ ನಮ್ಮ ಮನೆಯಲ್ಲಿ ಯಾವಾಗಲೂ ಸುಖಶಾಂತಿ ಅನ್ನೋದನ್ನು ನೆಲೆಸಬೇಕು ಅಂತಂದರೆ ಯಾವಾಗಲೂ ಕೂಡ ತುಳಸಿಯನ್ನು ಉತ್ತರ ದಿಕ್ಕಿಗೆ ಅನ್ನೋದನ್ನು ಇಡಬೇಕು ಅಂತ ಹೇಳ್ತೀವಿ. ಹೌದು, ಕುಬೇರನ ದಿಕ್ಕು ಉತ್ತರವಾಗಿರ್ತದೆ. ಆ ಉತ್ತರ ದಿಕ್ಕಿನಲ್ಲಿ ಏನಾದರೂ ತುಳಸಿ ಗಿಡನ ಇಟ್ಟರೆ, ಹಾಗೆಯೇ ಈಶಾನ್ಯ ದಿಕ್ಕಿನಲ್ಲಿ ಇಟ್ಟರೆ ಅದಕ್ಕೆ ಇಟ್ಟು ದೀಪವನ್ನು ಹಚ್ಚಿ ಸಂಧ್ಯಾಕಾಲದಲ್ಲಿ, ಸಾಯಂ ಸಂಧ್ಯಾಕಾಲ ಅಂತ ಹೇಳ್ತಾ ಇರ್ತೀವಿ, ಆ ಒಂದು ಸಂಜೆ ಹೊತ್ತಿನಲ್ಲಿ ದೀಪನ ಬೆಳಗಿ ತುಳಸಿಯ ಪ್ರದಕ್ಷಿಣೆ ಏನಾದರೂ ಮಾಡಿ ಸೀದಾ ಮನೆ ಒಳಗಡೆ ಏನಾದರೂ ಬಂದರೆ ಖಂಡಿತ ನಿಮ್ಮ ಮನೆಗಿರುವಂತಹ ದೃಷ್ಟಿ ದೋಷ ಅದೆಲ್ಲವೂ ದೂರ ಅನ್ನೋದಾಗ್ತಾ ಹೋಗ್ತದೆ. ಸಂಜೆ ಹೊತ್ತಿನಲ್ಲಿ ಕೂಡ ಯಾರ ಮನೆಯಲ್ಲೂ ಶ್ರೀ ವಿಷ್ಣು ಸಹಸ್ರನಾಮ ಪಾರಾಯಣ ಅನ್ನೋದಾಗ್ತಾ ಇರ್ತದೋ, ವಿಷ್ಣು ಸಹಸ್ರನಾಮ ಅಟ್ಲೀಸ್ಟ್ ನಿಮ್ಮ ಕೈಲಿ ಹೇಳೋಕ್ಕಾಗಿಲ್ಲ ಅಂತಂದರೆ ಇವಾಗಿರುವಂತಹ ಒಂದು ಮೊಬೈಲ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಮತ್ತೊಂದರಲ್ಲಿ ಏನು ಸಿಗ್ತದೆ ಅದರಿಂದ ನೀವು ಪ್ಲೇ ಮಾಡಿಬಿಟ್ಟು ಆ ಮನೆಯಲ್ಲಿ ಏನಾದರೂ ಕೇಳಿಸ್ತಾ ಹೋಯಿತು ಅಂದರೆ ನಿಮ್ದೆಷ್ಟೋ ದೋಷಗಳು ಕೂಡ ದೂರ ಅನ್ನೋದಾಗ್ತಾ ಹೋಗ್ತವೆ ವೀಕ್ಷಕರ. ಇದೊಂದು ಅನ್ನೋದನ್ನು ಮಾಡಿ ನೋಡಿ. ನಿಮ್ಮ ಮನೆಯಲ್ಲಿ ಈಶಾನ್ಯದಲ್ಲಿ, ಅದೇ ರೀತಿ ಉತ್ತರ ದಿಕ್ಕಿನಲ್ಲಿ ಅಂತಂದ್ರೆ ತುಳಸಿ ಗಿಡನ ಇಟ್ಟು ನೋಡಿ, ಖಂಡಿತ ಪರಿಹಾರ ಅನ್ನೋದನ್ನು ಕಾಣ್ತೀರಾ. ತುಳಸಿನೂ ಕೂಡ ಚೆನ್ನಾಗಿ ಬೆಳೀತದೆ, ಅದೇ ನಿಮ್ಮ ಮನೆಯೂ ಕೂಡ ಪೂರ್ತಿ ಸುಖ ಸಮೃದ್ಧಿಯಿಂದ ನೆಲೀತದೆ ವೀಕ್ಷಕರ. ಇನ್ನು ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾಯಿತು ಮತ್ತು ಅದರ ಬಗ್ಗೆ ಏನಾದರೂ ತಿಳಿಬೇಕು ಅನ್ಸಿದ್ರೆ ಸ್ಕ್ರೀನಲ್ಲಿ ಕಾಣ್ತಾ ಇರತಕ್ಕಂತಹ ನಮ್ಮ ಸಂಖ್ಯೆಗೆ ಕರೆ ಮಾಡಿ ಪೂರ್ತಿ ವಿಚಾರ ನಾನು ನಿಮಗೆ ತಿಳಿಸ್ತೀನಿ ವೀಕ್ಷಕರ. ನಮಸ್ಕಾರ.